ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಎಸಿ ಆದೇಶಗಳಿಗೆ ಮಾನ್ಯತೆ ನೀಡದ ತಹಶೀಲ್ದಾರ್ಗೆ, ಡಿಸಿ ಆದೇಶಗಳಿಗೆ ಮಾನ್ಯತೆ ನೀಡದ ತಹಶೀಲ್ದಾರ್ಗೆ.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲ್ಲೂಕು ಸಮಿತಿ ಇಂದ ಎ ಸಿ, ಡಿ ಸಿ ರವರ ನಿರ್ದೇಶನಗಳನ್ನು ದಿಕ್ಕರಿಸುತ್ತಿರುವ ತಹಸೀಲ್ದಾರ್ ರವರ ಸರ್ವಾಧಿಕಾರಿ ವರ್ತನೆ ಖಂಡಿಸಿ, ನಿವೇಶನಗಳಿಗಾಗಿ ಭೂಮಿ ಸರ್ಕಾರಿ ಭೂಮಿ ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಮೂಲಕ ಕಂದಾಯ ಮಂತ್ರಿಗಳಿಗೆ ಮತ್ತು ಎಸಿ ರವರಿಗೆ ಮನವಿ ಮಾಡಿದ ಮೂಲಕ ಮೆರವಣಿಗೆ ಕೆಆರ್ಪುರಂ ಬಿಬಿಎಂಪಿ ಕಚೇರಿಯಿಂದ ಪೂರ್ವ ತಾಲೂಕು ಕಚೇರಿ ಎದುರು ಬೃಹತ್ ಪ್ರತಿಘಟನೆ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ ನೇತೃತ್ವದಲ್ಲಿ ನಡೆದಿದೆ. ಬೆಂಗಳೂರು ಪೂರ್ವ ತಾಲ್ಲೂಕು ವ್ಯಾಪ್ತಿಯ ಅನೇಕ ಹಳ್ಳಿಗಳ ಸರ್ವೆ ನಂಬರ್ ಜಮೀನುಗಳು ಹಾಗೂ ಸರ್ಕಾರಿ ಭೂಮಿಗಳು ಹಸಿರು ವ್ಯಾಪ್ತಿಯಲ್ಲಿದ್ದು, ಈ ಭೂಮಿಗಳಲ್ಲಿ ಕಾನೂನು ಬಾಹಿರವಾಗಿ ಅನೇಕ ಬಿಲ್ಡರ್ಗಳು ಖಾಸಗಿ ಬಡಾವಣೆಗಳನ್ನು ನಿರ್ಮಿಸಿ ಕೋಟ್ಯಾಂತರ ಹಣ ಮಾಡುತ್ತಿದ್ದು, ಸರ್ಕಾರಿ ಭೂಮಿಗಳನ್ನು ಒತ್ತುವರಿ ಮಾಡಿಕೊಂಡು ಖಾಸಗಿ ಬಡಾವಣೆ ನಿರ್ಮಿಸಿ ಭೂಮಿಗಳಿಗೆ ಅಕ್ರಮವಾಗಿ ರಸ್ತೆಗಳನ್ನು ಮಾಡುತ್ತಿದ್ದು, ಈ ಬಗ್ಗೆ ದಿನಾಂಕ ಫೆಬ್ರವರಿ 26, 2025 ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದು, ದೂರವಾಣಿ ಮತ್ತು ಪತ್ರದ ಮೂಲಕ ತಹಸೀಲ್ದಾರರಿಗೆ ಕಠಿಣ ಕ್ರಮ ಜರುಗಿಸುವಂತೆ ನಿರ್ದೇಶನ ನೀಡಿದ್ದರೂ ಸಹ ಡಿಸಿ ಮತ್ತು ಎಸಿ ರವರ ಸೂಚನೆಗಳನ್ನು ಧಿಕ್ಕರಿಸಿ ಯಾವುದೇ ಕ್ರಮ ಜರುಗಿಸದೆ ಬಿಲ್ಡರ್ಗಳ ಜೊತೆ ಶಾಮೀಲಾಗಿರುವುದು, ಬಡವರ ಶೋಷಿತ ಸಮುದಾಯಗಳ ಹೋರಾಟಗಾರರ ಮನವಿಗಳನ್ನು ಬಗೆಹರಿಸದೆ ಕಚೇರಿಗೂ ಸರಿಯಾಗಿ ಬರದೆ ಸಾರ್ವಜನಿಕರ ಕೆಲಸಗಳನ್ನು ಮಾಡದೇ ಇರುವುದನ್ನು ಪಿವಿಸಿ ಉಗ್ರವಾಗಿ ಖಂಡಿಸುತ್ತದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೂಡಿ ನಾಗರಾಜ್, ಎಸ್ಕೆ ಮಾದೇಶ್, ಗುಂಜೂರು ವಿಜಯ್, ದೊಡ್ಡಬನಹಳ್ಳಿ ವೆಂಕಟೇಶ್, ಅದೂರು ಗಣೇಶ್, ರಜಿಯಾ ಬೇಗಂ, ಬಿ. ಆರ್ ಮಂಜುನಾಥ, ಗುಲಾಬ್ ಜಾನ್, ಬಿಜಿ ವೆಂಕಟರಮಣಪ್ಪ, ಸಬ್ ಮಂಗಲ ರವಿ, ಪರಶುರಾಮ್, ರಾಗಿಹಳ್ಳಿ ಮುನಿರಾಜು, ರಮೇಶ್, ಬೈಯಪ್ಪನಹಳ್ಳಿ ಗ್ರಾಮದ ಮಂಜುನಾಥ, ನಾರಾಯಣಪ್ಪ.
ಏನು ಇವತ್ತು ಪ್ರಜಾ ವಿಮೋಚನಾ ಚಳವಳಿ ಇಂದ ಇವತ್ತು ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದಲ್ಲಿ ಪ್ರಮುಖವಾಗಿ ನಿವೇಶನಗಳು, ಸರ್ಕಾರಿ ಭೂಮಿ ಒತ್ತುವರಿ, ಸ್ಮಶಾನಗಳಿಗೆ ಮತ್ತು ಸರ್ಕಾರಿ ಭೂಮಿಗಳಿಗೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿ ಕೋಟಿ ಕೋಟಿ ಹಣಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಇವು ಎಲ್ಲವನ್ನ ಖಂಡಿಸಿ ನಾವು ಹೋರಾಟ ಮಾಡಿದ್ದೀವಿ. ಈಗಾಗಲೇ ಡಿ ಸಿ ಕೂಡ ಮನವಿಯನ್ನು ಕೊಟ್ಟಿದ್ದೀವಿ. ಏನು ತಹಶೀಲ್ದಾರ್ ಅವರು ನಿರ್ಲಕ್ಷ್ಯ ವಹಿಸಿದ್ರು. ಸೋಮವಾರ ಮತ್ತು 26ನೇ ತಾರೀಕು ಡಿ ಸಿ ಅವ್ರಿಗೆ ಕೊಟ್ಟಾಗ ಸೋಮವಾರ ಭಾಳ ಸೀರಿಯಸ್ ಆಗಿ ಡಿ ಸಿ ಅವರು ತಹಶೀಲ್ದಾರ್ಗೆ ಏನು ನಿರ್ದೇಶನವನ್ನು ಕೊಟ್ಟರು. ಆ ಕೊಟ್ಟ ನಂತರ ಇವತ್ತು ಏನು ಅವರು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಶನಿವಾರಕ್ಕೆ ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಬೈಯಪ್ಪನಹಳ್ಳಿ ಮತ್ತು ಆದೂರು ಮತ್ತು ದೊಡ್ಡಬನಹಳ್ಳಿ ಈ ಗ್ರಾಮಗಳಲ್ಲಿ ಸರ್ಕಾರಿ ಕೋಟಿಗಳಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಯಾರು ಅಕ್ರಮವಾಗಿ ಕಬಳಿಸಿದ್ದಾರೆ ಅದೆಲ್ಲವನ್ನ ಕೂಡ ಸರ್ಕಾರದ ವಶಕ್ಕೆ ಪಡೆದು ಅವರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ನಮ್ಮ ಸಮಸ್ಯೆಗಳು ಇನ್ನೂ ಅನೇಕ ಸಮಸ್ಯೆಗಳ ಪೂರಕವಾಗಿ 8ನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಸಭೆಯನ್ನು ಮಾಡಿ, ನಮ್ಮ ಜೊತೆ ಸಭೆಯನ್ನು ಮಾಡಿ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಚರ್ಚೆಯನ್ನು ಮಾಡಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅನ್ನೋ ಒಂದು ವಾಗ್ದಾನವನ್ನು, ಒಂದು ಭರವಸೆಯನ್ನು ತಹಶೀಲ್ದಾರರು ಕೊಟ್ಟಿದ್ದಾರೆ. ಆ ಭರವಸೆಯಿಂದ ನಾವು ಈಗಾಗಲೇ ಮನವಿಯನ್ನು ಅವರು ಕೊಟ್ಟಿದ್ದೇವೆ. ಮತ್ತು ಈ ಮನವಿಯನ್ನು ಈ ರಾಜ್ಯದ ಕಂದಾಯ ಸಚಿವರಾದಂಥ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರಿಗೂ ಮತ್ತು ಡಿ ಸಿ ಅವ್ರಿಗೂ ಕೂಡ ಏನು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ಇವರೇನಾದರೂ ನಿರ್ಲಕ್ಷ್ಯ ಮಾಡಿ ಮತ್ತೆ ನಮ್ಮ ಸಮಸ್ಯೆಗಳೇನಾದರೂ ಬಗೆಹರಿಸಿಲ್ಲ ಅಂದರೆ ಈ ಹೋರಾಟ ಏನು ಫ್ರೀಡಮ್ ಪಾರ್ಕಿನಲ್ಲಿ ಸಾವಿರಾರು ಜನರು ಸೇರಿ ಹೋರಾಟ ಕೂಡ ಮಾಡೋದಕ್ಕೆ ತೀರ್ಮಾನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು ನಿಮ್ಮ ಮಾಧ್ಯಮಗಳ ಮೂಲಕ ನಾವು ಸ್ಪಷ್ಟಪಡಿಸ್ತಾ ಇದ್ದೇನೆ.
ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಹಲವಾರು ಗ್ರಾಮಗಳ ಸಮಸ್ಯೆಯ ಹಕ್ಕೊತ್ತಾಯ ಕಾರ್ಯಕ್ರಮಕ್ಕೆ ನೂರಾರು ಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರುಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ನಮ್ಮ ಸಾಹೇಬರು ಹೇಳಿದಾಗೇನೆ ನಮ್ಮ ಸಮಸ್ಯೆಗಳನ್ನು ಶೀಘ್ರದಲ್ಲಿ ಬಗೆಹರಿಸದಿದ್ದಲ್ಲಿ ಫ್ರೀಡಮ್ ಪಾರ್ಕಲ್ಲೂ ಸಹ ನಾವು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೀನಿ. ಎಸ್.ಕೆ. ಮಹದೇಶು, ಅಧ್ಯಕ್ಷರು, ಬೆಂಗಳೂರು ವಿಭಾಗೀಯ ಸಮಿತಿ.
ಏನಿವತ್ತು ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಆದೂರು ಗಣೇಶ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಆನೇಕಲ್ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ಬೆಂಗಳೂರು ಪೂರ್ವ ತಾಲೂಕು ತಹಶೀಲ್ದಾರ್ ಅವರ ವಿರುದ್ಧ ಹಮ್ಮಿಕೊಂಡಿದ್ವಿ. ಈ ಒಂದು ಹೋರಾಟದ ಮೂಲ ಉದ್ದೇಶ ಸಾರ್ವಜನಿಕರು, ಬಡಬಗ್ಗರು ಮೂಲಭೂತ ಸೌಕರ್ಯವನ್ನು ನೀಡಲು ವಿಫಲರಾಗಿದ್ದಾರೆ ತಹಶೀಲ್ದಾರರು. ವಿಶೇಷವಾಗಿ ಈ ಒಂದು ತಾಲೂಕು ಕಚೇರಿಯಲ್ಲಿ ಎಲ್ಲ ಕೇಸ್ ವರ್ಕರ್ಗಳಿಗೂ ಸಹ ಭ್ರಷ್ಟಾಚಾರದಲ್ಲಿ ಮುಳುಗಿ ಲಂಚ ತಾಂಡವ ಆಡ್ತಾ ಇದೆ ನಮ್ಮ ಕೆ.ಆರ್. ಪುರ ತಹಶೀಲ್ದಾರ್ ಕಚೇರಿಯಲ್ಲಿ. ಈ ಒಂದು ವಿಚಾರನೂ ನಾವು ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನಾವು ಇವತ್ತು ಏನು 500 ಜನ ಭಾಗವಹಿಸಿ ಈ ಒಂದು ಹೋರಾಟದ ಮುಖಾಂತರ ತಹಶೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ. ಅವರು ಒಂದು ಡೇಟನ್ನು ನಿಗದಿ ಮಾಡಿದ್ದಾರೆ, ಸಭೆಯನ್ನು ಚರ್ಚೆ ಮಾಡೋಣ ಅಂತೇಳಿ. ಆ ಒಂದು ಸಭೆಯಲ್ಲಿ ನಮಗೆ ಈ ಮೂಲಭೂತ ಸೌಕರ್ಯಗಳನ್ನು ಜನಗಳಿಗೆ ಒದಗಿಸ್ಕೊಟ್ಟಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಫ್ರೀಡಮ್ ಪಾರ್ಕಲ್ಲಿ ಕೂಡ ಸಾವಿರಾರು ಗಟ್ಟಲೆ ಜನಗಳು ಸೇರಿ ಹೋರಾಟನ ತಗೊಂಡು ಹೋಗೋಕ್ಕೆ ನಿರ್ಧಾರವನ್ನು ಮಾಡಿದ್ದೀವಿ. ಈ ಮೂಲಕ ನಾನು ತಹಶೀಲ್ದಾರ್ಗೆ ಹೇಳ್ತೀನಿ, ಆದಷ್ಟು ಬೇಗ ಏನು ಸಾರ್ವಜನಿಕರು ಕುಂದುಕೊರತೆ ಇದೆ ಅದನ್ನು ಬಗೆಹರಿಸ್ಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಎರಡನೇ
ಏನು ಈ ದಿನ ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಹಮ್ಮಿಕೊಂಡ ಹೋರಾಟಕ್ಕೆ
ಒಂದನೇಗಳು.
ಬಂದಂಥ ಎಲ್ಲ ಗ್ರಾಮದ ಜನರಿಗೂ ಹಾಗೂ ಸಂಘಟನೆ ಮಹಿಳಾ ಮತ್ತು ಎಲ್ರಿಗೂ ನನ್ನ ವಂದನೆ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ಅನಿಲ್ ಕೃಷ್ಣ ಅವ್ರಿಗೂ ಸಹ ವಂದನೆ ತಿಳಿಸ್ತಾ ಇದ್ದೀನಿ. ಎಸ್ ಕೆ ಮಹದೇಶನ್ ಅವ್ರಿಗೆ, ವಿಜಯ್ ಕುಮಾರ್ ಅವ್ರಿಗೆ, ಎಲ್ರಿಗೂ ವಂದಿಸ್ತಾ ಆದೂರು ಗಣೇಶ್, ಪ್ರಜಾ ವಿಮೋಚನಾ ಚಳವಳಿಯ ಬೆಂಗಳೂರು ಅಧ್ಯಕ್ಷರು. ಜೈ ಭೀಮ್.